ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 164ರ PROMO. ಮಕ್ಕಳಿಬ್ಬರು ಅಂಬೆಗಾಲಿಡುತ್ತಾ ಅಪ್ಪನ ಪ್ಯಾಂಟ್ ಹಿಡಿದು ಎಳೆಯಲಾರಂಭಿಸಿದ್ದರು. ಸನ್ನಿಧಿ ಮಕ್ಕಳನ್ನು ಎತ್ತಿಕೊಳ್ಳಲು ಹೊರಟಾಗ ಅಳುತ್ತಾ ಮಕ್ಕಳ ಮುಖದಲ್ಲಿ ಇನ್ನಿಲ್ಲದ ದುಃಖ, ಹತಾಶೆ ಕಾಣಿಸಿತು. ತಮ್ಮ ಮುದ್ದಾದ ಪುಟ್ಟ ಕೈಗಳಿಂದಲೇ ಅವಳನ್ನು ದೂರ ಸರಿಸಿ, ನೀನು ಇತ್ತ ಬರಬೇಡ ಎಂದು ತಮ್ಮದೇ ಭಾಷೆಯಲ್ಲಿ ಹೇಳುತ್ತಿದ್ದರು. ಆ ದೃಶ್ಯ ಕಂಡಾಗ ವೇದಾಂತ್ನ ಹೃದಯ ಆರ್ದ್ರವಾಗಿ ಬಿಟ್ಟಿತ್ತು. ವೇದಾಂತ್ಗೆ ಜವಾಬ್ದಾರಿ ದಿನದಿಂದ ದಿನಕ್ಕೆ ಜಾಸ್ತಿಯಾಗುತ್ತಿದೆ. ಮಕ್ಕಳತ್ತ ಗಮನ ಹರಿಸಲು ಸಾಧ್ಯವಾಗುತ್ತಿಲ್ಲ. ಆದರೆ ಆ ಪುಟ್ಟ ಮಕ್ಕಳಿಗೆ ತಂದೆಯೇ ಬೇಕಾಗಿದ್ದ. ರಾತ್ರಿ 8 ಗಂಟೆ ಸುಮಾರಿಗೆ ವೇದಾಂತ್ ಮನೆಗೆ ಬರುವಾಗ ಇಂದು ಚಿನ್ನು, ಚಿಂಟು ಇಬ್ಬರೂ ಅಂದು ಸಂಜೆ ನಿದ್ದೆ ಮಾಡಿ ಎದ್ದಿದ್ದೇ ಲೇಟಾಗಿದ್ದರಿಂದ ರಾತ್ರಿ ಊಟ ಮಾಡುತ್ತಿದ್ದರು. ಅವರಿಬ್ಬರಿಗೂ ಊಟ ಮಾಡಿಸುವುದೆಂದರೆ ಸುಲಭದ ಕೆಲಸವೇನೂ ಆಗಿರಲಿಲ್ಲ ಸನ್ನಿಧಿಗೆ. ಮಕ್ಕಳು ಅಂಬೆಗಾಲಿಡುತ್ತಾ ಮನೆ ತುಂಬ ಓಡಾಡುತ್ತಿದ್ದರು. ಸನ್ನಿಧಿಗೆ ಅವರ ಹಿಂದೆಯೇ ಹೋಗಿ ಊಟ ಮಾಡಿಸಲು ಸಾಕು ಸಾಕಾಗುತ್ತಿತ್ತು. ಮಧ್ಯಾಹ್ನ ಕೆಲಸದವಳು ಊಟ ಮಾಡಿಸುತ್ತಿದ್ದಳು. ಆದರೆ ರಾತ್ರಿ ಮಾತ್ರ ಅವಳೇ ಇಬ್ಬರು ಮಕ್ಕಳಿಗೂ ತಾನೇ ಊಟ ಮಾಡಿಸುತ್ತಿದ್ದಳು. ಊಟ ಮಾಡುತ್ತಿದ್ದಾಗಲೇ ಹೊರಗೆ ತಂದೆಯ ಕಾರಿನ ಸದ್ದು ಕೇಳುತ್ತಲೇ ಮಕ್ಕಳಿಬ್ಬರು ಊಟ ಮಾಡುವುದನ್ನು ಅರ್ಧದಲ್ಲೇ ಬಿಟ್ಟು ಹಠ ಮಾಡಿಕೊಂಡು ಅಂಬೆಗಾಲಿಡುತ್ತಲೇ ಬಾಗಿಲಿನತ್ತ ಧಾವಿಸಿದ್ದರು. ಮನೆಯೊಳಗೆ ಬಂದ ವೇದಾಂತ್ ಮಕ್ಕಳು ತನಗಾಗಿ ಬಂದಿದ್ದನ್ನು ಕಂಡು ಅವನ ಕಣ್ಣುಗಳು ಅರಳಿದ್ದವು. ಸನ್ನಿಧಿ, ಚಿನ್ನು, ಚಿಂಟು, ಡ್ಯಾಡಿ ಈಗ ಹಾಸ್ಪಿಟಲ್ನಿಂದ ಬಂದಿದ್ದಾರೆ. ನೀವಿಬ್ಬರು ಬೇಗ ಬೇಗ ಊಟ ಫಿನಿಶ್ ಮಾಡಿದರೆ ಡ್ಯಾಡಿ ನಿಮ್ಮ ಜೊತೆ ಆಟ ಆಡೋದು, ಇಲ್ಲಾಂದರೆ ಇಲ್ಲ ಸನ್ನಿಧಿ ಮಕ್ಕಳ ಬಳಿ ಹೇಳುತ್ತಿದ್ದರು. ಅದರತ್ತ ಗಮನವೇ ಇಲ್ಲ ಇಬ್ಬರಿಗೂ. ಅವನು ಮನೆಯೊಳಗೆ ಬರುತ್ತಿದ್ದಂತೆಯೇ ಮಕ್ಕಳಿಬ್ಬರೂ ಅವನತ್ತ ಧಾವಿಸಿ ಬಂದಿದ್ದರು. ಹಾಯ್ ಕಂದಮ್ಮಗಳ, ಡ್ಯಾಡಿಗೋಸ್ಕರ ಎಷ್ಟು ದಿನದಿಂದ ಕಾಯ್ತಾ ಇದ್ದೀರಾ? ಸಾರಿ ಚಿನ್ನು, ಸಾರಿ ಚಿಂಟು, ನಿಮ್ಮ ಡ್ಯಾಡಿ ಕೈಯೆಲ್ಲ ಕೊಳೆಯಾಗ್ಬಿಟ್ಟಿದೆ. ಮೊದಲು ಸ್ನಾನ ಮಾಡಿಕೊಂಡು ಆಮೇಲೆ ನಿಮ್ಮಿಬ್ಬರನ್ನು ಮುದ್ದು ಮಾಡ್ತೀನಿ. ಅವನು ಮಕ್ಕಳಿಂದ ದೂರ ಸರಿದಾಗ ಮಕ್ಕಳ ಮುಖದಲ್ಲಿ ಇನ್ನಿಲ್ಲದ ದುಃಖ, ಹತಾಶೆ ಕಾಣಿಸಿತು. ಇಬ್ಬರೂ ಕಾಂಪಿಟಿಷನ್ಗೆ ಹೊರಟವರಂತೆ ಮುಖ ಸಪ್ಪಗೆ ಮಾಡಿಕೊಂಡು ಜೋರಾಗಿ ಅಳಲಾರಂಭಿಸಿದ್ದರು. ಮಕ್ಕಳಿಬ್ಬರು ತನಗಾಗಿ ಅದೆಷ್ಟು ಹಂಬಲಿಸುತ್ತಿದ್ದಾರೆ ಎಂದು ಅರಿವಾದಾಗ ಅವನ ಹೃದಯ ಆರ್ದ್ರವಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.